ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಪರಮಾಣು ವಿದ್ಯುತ್ ಇಲಾಖೆಯಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಅಸಿಸ್ಟೆಂಟ್ ಹುದ್ದೆನ ಅರ್ಜಿ ಕರೆದಿದ್ದಾರೆ. ಈ ಹುದ್ದೆಗಳಿಗೆ ಪುರುಷ ಮತ್ತು ಮಹಿಳೆಯರು ಅಪ್ಲೈ ಮಾಡಬಹುದು. ಯಾವುದೇ ಶುಲ್ಕವಿಲ್ಲದೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಇವಾಗ ಇವತ್ತಿನಿಂದ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋದಲ್ಲಿ ಇಲ್ಲಿ ಎಷ್ಟು ಹುದ್ದೆಗಳು ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನ್ ಯಾರು ಹಾಗೂ ಸ್ಯಾಲರಿ ಯಾವ ರೀತಿ ಇರುತ್ತೆ, ಅಪ್ಲೈ ಮಾಡಿ ಅಂತ ಎಲ್ಲವೂ ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ ಸಿ ಎಸ್ ಸಿ ಬಗ್ಗೆ, ಜಾಬ್ ಬಗ್ಗೆ, ಸರ್ಕಾರ ಇದರ ಮಾಹಿತಿಗಳು ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಎನ್ ಪಿ ಸಿ ಎಲ್ Nuclear Power Corporation of India Limited, ಈ ಗೌರ್ಮೆಂಟ್ ಆಫ್ ಇಂಡಿಯಾ ಇರ್ತಕ್ಕಂಥ ನೇಮಕಾತಿ ಆಗಿದೆ. ಇದ್ರ ಬಗ್ಗೆ ಇವಾಗ ಈ ವಿಡಿಯೋದಲ್ಲಿ ಮಾಹಿತಿ ನೋಡೋಣ. ನೋಡಿ ಫ್ರೆಂಡ್ಸ್, ಮಾಹಿತಿ ಬಂದಿದೆ. ಸಂಸ್ಥೆ ಮತ್ತು Nuclear Corporation of India Limited ಆಗಿರುತ್ತದೆ. ಹುದ್ದೆಗಳ ಹೆಸರು ವರ್ಗ ಒಂದು stipend trainee scienti scientific assistant S T A ಮತ್ತು ಎಸ್ ಎ ಪೋಸ್ಟ್ ಆಗಿವೆ. ಒಟ್ಟು ಹುದ್ದೆ ಬಂದ್ಬಿಟ್ಟು ಐವತ್ಮೂರು ಹುದ್ದೆ ಖಾಲಿವೆ ಇಲ್ಲಿ. ಫ್ರೆಂಡ್ಸ್, ಉದ್ಯೋಗ ಬಂದ್ಬಿಟ್ಟು ಕೇಂದ್ರ ಸರ್ಕಾರದ ಉದ್ಯೋಗ ಆಗಿರುತ್ತದೆ. ಇಲ್ಲಿ ಸ್ಯಾಲರಿ ಬಂದ್ಬಿಟ್ಟು ಮೂವತ್ತೈದು ಸಾವಿರ ನಾಲ್ಕು ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ಉದ್ಯೋಗ ಸ್ಥಳ ಅಖಿಲ ಭಾರತ ಆಗಿರುತ್ತದೆ. ಅರ್ಜಿ ಸಲ್ಲಿಸುವುದು ಆರಂಭ ದಿನಾಂಕ ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು, ಅಂದರೆ ಇವತ್ತಿಂದ ಅರ್ಜಿ ಆರಂಭವಾಗಿದೆ ಹತ್ತು ಗಂಟೆಯಿಂದ. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿರುತ್ತೆ. ನೀವು ಅಷ್ಟರಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು ಆನ್ಲೈನ್ ಮೂಲಕ. ಇದು ಆಫೀಷಿಯಲ್ ವೆಬ್ಸೈಟ್ ಆಗಿರ್ತದೆ. ಇನ್ನು ಇಲ್ಲಿ ಖಾಲಿ ಹುದ್ದೆಗಳು ವಿವರ ಕೊಟ್ಟಿದ್ದಾರೆ. ವರ್ಗ ಒಂದು ಬಂದ್ಬಿಟ್ಟು stipendiary trainee scientific assistant S T ಮತ್ತು ಎಸ್ ಸಿ ಎ ಇಂಜಿನಿಯರಿಂಗ್ದಲ್ಲಿ ಡಿಪ್ಲೊಮಾ ಹೊಂದಿದವರು ನಲವತ್ತೊಂಬತ್ತು ಹುದ್ದೆ ಖಾಲಿವೆ. ಆಮೇಲೆ ವರ್ಗ ಒಂದು ಬಂದ್ಬಿಟ್ಟು stipendiary trainee scientific assistant S T S A ವಿಜ್ಞಾನ ಪದವೀಧರರು ಬಿ ಎಸ್ ಸಿ ಭೌತ ಭೌತಶಾಸ್ತ್ರದವರಿಗೆ ನಾಲ್ಕು ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇಲ್ಲಿ ಪೋಸ್ಟ್ ಹೆಸರು ಮತ್ತು ಶೈಕ್ಷಣಿಕ ಅರ್ಹತೆ ಕೊಟ್ಟಿದ್ದಾರೆ. Stipendiary trainee scientific assistant S T S A ಇಂಜಿನಿಯರಿಂಗ್ನಲ್ಲಿ ಡಿಪ್ಲೊಮಾ ಹೊಂದಿದವರಿಗೆ ಅದು ಡಿಪ್ಲೊಮಾ ಭಾರತ ಸರ್ಕಾರ ಮಾನವ ಸಂಪನ್ಮೂಲ ಅಭಿವೃದ್ಧಿ ಸಚಿವಾಲಯದಿಂದ ಮಾನ್ಯತೆ ಪಡೆದ ಸೈ sorry stipendiary trainee mechanical electrical electronics ಇಂಜಿನಿಯರ್ನಲ್ಲಿ ಅರವತ್ತಕ್ಕಿಂತ ಪ್ರತಿಶತ ಕಡಿಮೆ ಇಲ್ಲದಂತೆ ಅಂಕಗಳೊಂದಿಗೆ S S C H C S C ನಂತರ ಇಂಜಿನಿಯರಿಂಗ್ದಲ್ಲಿ ಡಿಪ್ಲೊಮಾ ಮೂರು ವರ್ಷ ಪಾಸಾಗಿರಬೇಕು. ಅಥವಾ ಮೆಕ್ಯಾನಿಕಲ್ ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ದಲ್ಲಿ ಐವತ್ತಕ್ಕಿಂತ ಕಡಿಮೆ ಅಂಕಗಳೊಂದಿಗೆ ಎಚ್ ಎಸ್ ಸಿಯಿಂದ A I C T E ಅನುಮೋದನೆಯೊಂದಿಗೆ ನಂತರ ಎರಡು ವರ್ಷಕ್ಕೆ ಲ್ಯಾಟ್ರಲ್ ಪ್ರವೇಶದ ಮೂಲಕ ಒಂದು ವರ್ಷದ ಡಿಪ್ಲೊಮಾದಲ್ಲಿ ಪಾಸಾಗಿರಬೇಕಂತ ಕೊಟ್ಟಿದ್ದಾರೆ. ಈ ಹುದ್ದೆಗೆ ಆದರೂ ಅಪ್ಲೈ ಮಾಡ್ಬೋದು. ಇನ್ನು ಸ್ಟೈಪೆಂಡರಿ ಟ್ರೈನಿಂಗ್ ಸೈಂಟಿಫಿಕ್ ಅಸಿಸ್ಟೆಂಟ್ ವಿಜ್ಞಾನದ ಪದವೀಧರರು ಬಿ ಎಸ್ ಸಿ ಕೊಟ್ಟಿದ್ದಾರೆ. B S C sixty percent ಅಂಕಗಳೊಂದಿಗೆ ಬಿ ಎಸ್ ಸಿ ಭೌತಶಾಸ್ತ್ರವನ್ನು ಪ್ರಧಾನ ಮತ್ತು ರಸಾಯನಶಾಸ್ತ್ರ, ಗಣಿತಶಾಸ್ತ್ರ, ಅಂಕ ಅಂಕಿಅಂಶಗಳ ಎಲೆಕ್ಟ್ರಾನಿಕ್ಸ್ ಮತ್ತು ಕಂಪ್ಯೂಟರ್ ಸೈನ್ಸ್ ಅಂಗಸಂಸ್ಥೆಯಾಗಿ ಅಥವಾ ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಗಣಿತಶಾಸ್ತ್ರವನ್ನು ಸಮಾನ ತೂಕದೊಂದಿಗೆ ವಿಷಯಗಳಾಗಿ ಹೊಂದಿರಬೇಕೆಂದು ಕೊಟ್ಟಿದ್ದಾರೆ. ಟೆನ್ ಪ್ಲಸ್ ಟು ಹಂತದಲ್ಲಿ ಗಣಿತವು ಅಗತ್ಯಗತ್ಯ ಎಸ್ ಎಸ್ ಸಿ ಅಥವಾ ಎಚ್ ಎಸ್ ಸಿಯಲ್ಲಿ ಮಟ್ಟದ ಪರೀಕ್ಷೆಯಲ್ಲಿ ಇಂಗ್ಲೀಷ್ ಒಂದು ವಿಷಯವನ್ನು ಕಡ್ಡಾಯವಾಗಿ ಬಿ ಎಸ್ ಸಿ ಗಣಿತವನ್ನು ಪ್ರಧಾನ ವಿಷಯವನ್ನಾಗಿ ಓದಿರಬೇಕು, ಅವರು ಅರ್ಹರಲ್ಲ ಅಂತ ಕೊಟ್ಟಿದ್ದಾರೆ.
ಕರೆಕ್ಟಾಗಿ ನೋಡ್ಕೊಳ್ಳೋದು ನೋಟಿಸ್ ನಾನು. ಆಮೇಲೆ ಐವತ್ಮೂರು ಸ್ಟೈಪೆಂಡರಿ ಟ್ರೈನಿಂಗ್ ಹುದ್ದೆಗೆ ಅಂತ ಕೊಟ್ಟಿದ್ದಾರೆ. ಟೋಟಲಾಗಿ ಐವತ್ಮೂರು ಮೂ ಐವತ್ಮೂರು ಪೋಸ್ಟ್ಗಳಿವೆ. ಇವರಿಗೆ ಸ್ಯಾಲ್ರಿ ಬಂದುಬಿಟ್ಟು ರೂಪಾಯಿ ಮೂವತ್ತೈದು ಸಾವಿರ ರೂಪಾಯಿ ಪರ್ ಮಂತ್ ಸ್ಟೈಪೆಂಡ್ ಇರುತ್ತೆ, ಅದರ ಸ್ಯಾಲ್ರಿ ಇರುತ್ತೆ. ಇನ್ನು ವಯಸ್ಸಿನ ಮಿತಿ ಬಂದುಬಿಟ್ಟು ಕನಿಷ್ಠ ವಯಸ್ಸು ಹದಿನೆಂಟು ವರ್ಷ ಆಗಿರಬೇಕು, ಗರಿಷ್ಠ ಇಪ್ಪತ್ತೈದು ವರ್ಷ ಒಳಗೆ ಇರಬೇಕು. ಇನ್ನು ವಯೋಮಿತಿ ಸಲ್ಲಿಕೆ ಅದು ನಿಯಮಗಳ ಪ್ರಕಾರ ಇರುತ್ತೆ ಸರ್ಕಾರದ ಮೂಲಕ. ಇಲ್ಲಿ ಶುಲ್ಕ ಬಂದ್ಬಿಟ್ಟು ಯಾವುದೇ ರೀತಿಯ ಶುಲ್ಕ ಇರುವುದಿಲ್ಲ. ನೀವು ಉಚಿತವಾಗಿ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗೆ ನೋಟಿಸ್ ನೋಡ್ಕೋಬೋದು. ಇನ್ನು ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಅಂದರೆ ಇಲ್ಲಿ ಮೊದಲನೇದಾಗಿ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಇರ್ತವೆ, ಆಮೇಲೆ ಸಂದರ್ಶನ ಮೂಲಕ ಆಯ್ಕೆ ಮಾಡ್ತಾರೆ. ಇನ್ನು ಅರ್ಜಿ ಸಲ್ಲಿಸುವ ಪ್ರಮುಖ ದಿನಾಂಕಗಳು ಅಂದರೆ ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಆರಂಭ ದಿನಾಂಕ, ಇವತ್ತಿನಿಂದ ಅರ್ಜಿ ಆರಂಭವಾಗಿದೆ ಹತ್ತು ಗಂಟೆಯಿಂದ. ಆಮೇಲೆ ಕೊನೆಯ ದಿನಾಂಕ ಹದಿನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿರ್ತದೆ, ಸಾರಿ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿರುತ್ತೆ. ನೀವು ಅಷ್ಟೊಳಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇವಾಗ ಅಪ್ಲೈ ಮಾಡೋದು ಹೇಗೆ ಅಂತ ನೋಡೋಣ ಫ್ರೆಂಡ್ಸ್. ಇದು ಅದಕ್ಕಿಂತ ಮುಂಚೆ ನೋಟಿಫಿಕೇಶನ್ ಆಗಿದೆ, ಸುಮಾರು ಹತ್ತೊಂಬತ್ತು ಪೇಜ್ ಪಿ ಡಿ ಎಫ್ ಇದೆ. ಇದನ್ನು ವಿಡಿಯೋ ಕಡೆ ಲಿಂಕಲ್ಲಿ ಹಾಕಿರ್ತೀನಿ, ಕರೆಕ್ಟಾಗಿ ಎಲ್ಲ ನೋಡ್ಕೊಳ್ಳಿ. ಇದು ಹಿಂದಿಯಲ್ಲಿ ಇದೆ, ನೀವು ನೋಡ್ಕೊಂಡು ಅಪ್ಲೈ ಮಾಡೋದು ಸರಿಯಾಗಿ ಓದ್ಕೊಳ್ಳಿ. ಓದ್ಕೊಂಡು ಆಮೇಲೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕಾಗತ್ತೆ. ಇವಾಗ ನಾವು ನೇರ ಅಪ್ಲೈ ಮಾಡೋ ಯಾವಾಗ ನೋಡೋಣ. ಇದು ಆಫೀಷಿಯಲ್ ವೆಬ್ಸೈಟ್ ಇರುತ್ತೆ. ಇಲ್ಲಿ ನೀವು ಕ್ಲಿಕ್ ಮಾಡಿದರೆ ನೋಟಿಫಿಕೇಶನ್ ಬರುತ್ತೆ ಮತ್ತು ಲಿಂಕು ಬರುತ್ತೆ. ಇಲ್ಲಿ ಎರಡನೇ ಲಿಂಕ್ ಓಪನ್ ಆಗಿದೆ ನೋಡಿ, ಎಸ್ ಆರ್ ಆರ್ ಸೈಟ್ನಲ್ಲಿ ಸ್ಟೈಪಂಡ್ರಿ ಟ್ರೈನಿಂಗ್ ನೇಮಕಾತಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕ್ಲಿಕ್ ಮಾಡಿ ಪಿ ಡಿ ಎಫ್ ಓಪನ್ ಆಗುತ್ತೆ. ಓಪನ್ ಆದ ಡೇಟು ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಬೆಳಗ್ಗೆ ಹತ್ತು ಗಂಟೆ ಓಪನ್ ಆಗಿದೆ. ಕ್ಲೋಸಿಂಗ್ ಡೇಟು ಹದಿನ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ನಾ ಸಂಜೆ ನಾಲ್ಕು ಗಂಟೆಗೆ ಬಂದಾಗುತ್ತೆ. ನೋಂದಣಿ ಟೈಮಿಗೆ ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಕ್ಲಿಕ್ ಮಾಡಿದಾಗ ಈ ರೀತಿ ಪೇಜ್ ಓಪನ್ ಆಗುತ್ತೆ, ರಿಜಿಸ್ಟ್ರೇಷನ್ ಫಾರ್ಮು. ಇನ್ನು ನಾನು ಪೇಜ್ ಇದು ಹಿಂದಿಯಲ್ಲಿದೆ, ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿದ್ದೇನೆ. ಇಲ್ಲಿ ನೋಂದಣಿಗಾಗಿ ಕ್ಲಿಕ್ ಮಾಡ್ತೀನಿ ಅಂತ ಕೊಟ್ಟಿದ್ದಾರಲ್ಲ, ಇಲ್ಲಿ ಕ್ಲಿಕ್ ಮಾಡಿದಾಗ ನಿಮ್ಮ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಫಾರ್ಮ್ ಬರುತ್ತೆ, ಎಸ್ ಅಂತ ಕೊಡಿ. ಇದನ್ನು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡ್ಕೋಬೋದು ಬೇಕಾದ್ರೆ. ನೋಡಿ, ಈ ರೀತಿ ಫಾರ್ಮ್ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಸೂಚನೆ ಅಂತ ಕೊಟ್ಟಿದ್ದಾರೆ, ನೀವು ಓದ್ಕೋಬೋದನ್ನ. ಇಲ್ಲಿ ವಿತರಣೆ ಕೊಟ್ಟಿದ್ದಾರೆ, ರಾಜಸ್ಥಾನ ಘಟಕ ಅಂತ ಕೊಟ್ಟಿದ್ದಾರೆ, ಆಟೋಮೆಟಿಕ್ ಬರುತ್ತೆ. ಇದು ಆಟೋಮೆಟಿಕ್ ಬರುತ್ತೆ. ಪೋಸ್ಟ್ ಅನ್ವಯಿಸಿ ನೀವು ಯಾವ ಪೋಸ್ಟ್ ಅಪ್ಲೈ ಮಾಡ್ತೀರಾ ಆ ಪೋಸ್ಟಿಗೆ ತೊಗೋಬೇಕಾಗತ್ತೆ. ಆಮೇಲೆ ಸ್ವಲ್ಪ ವೇಟ್ ಮಾಡಿ, ಈ ರೀತಿ ಬರುತ್ತೆ. ಆಮೇಲೆ ಪ್ಲೀಸ್ ನಿಮ್ದು ಯಾವುದೇ ಎಲೆಕ್ಟ್ರಿಕಲ್ಲು ಮೆಕ್ಯಾನಿಕಲ್ ಯಾವುದಿದೆ ಅದನ್ನು ನೋಡ್ಕೊಂಡು ಕ್ಲಿಕ್ ಮಾಡ್ಬೋದು. ಆಮೇಲೆ ಇಲ್ಲಿ ಪ್ಲೀಸ್ ಸೆಲೆಕ್ಟ್ ಕ್ಯಾಟಗರಿ ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ಸಂಬಂಧಪಟ್ಟಂತೆ ಇದು ಒ ಬಿ ಸಿಗರೆ ನಾನ್ ಕ್ಲೇಮ್ ಇದು ಕ್ಲೇಮ್ ಇದು ನೋಡ್ಕೊಂಡು ಅದನ್ನು ನೀವು ಅಪ್ಲೈ ಮಾಡ್ಬೋದು. ಆಮೇಲೆ ಇಲ್ಲಿ ಸೆಲೆಕ್ಟ್ ಕೊಟ್ಟಿದ್ದಾರೆ ಎಸ್ ಆರ್ ಕೇಳಿದ್ರೆ ಒಂದು ನಿಮಿಷ ನಮ್ಮ ಹಿಂದಿ ಸ್ವಲ್ಪ ನೋಡ್ಕೋತೀನಿ. ಓಕೆ ಫ್ರೆಂಡ್ಸ್, ಇಲ್ಲಿ ಇವಾಗ ನಾವು ಪೇಜನ್ನು ಇಂಗ್ಲೀಷಲ್ಲಿ ಟ್ರಾನ್ಸ್ಲೇಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಆಟೋಮೆಟಿಕ್ ಬರುತ್ತೆ. ನೀವು ಯಾವ ಪೋಸ್ಟ್ ಹತ್ರ ಅಪ್ಲೈ ಮಾಡ್ಕೊಳ್ಳಿ. ಎಲೆಕ್ಟ್ರಿಕಲ್ ಅಂತೇಳಿ ಯಾವುದು ನಿಮ್ಮದು ಇದೆಯಾ ಅದನ್ನು ತೊಗೋಬೇಕಾಗತ್ತೆ. ಆಮೇಲೆ ಕೆಟಗರಿ ತೊಗೋದಿ, ಒ ಬಿ ಸಿ ಜೊತೆ ಜನರಲ್ ತೊಗೋಬೋದು. ಅವರು ಪರ್ಸನಲ್ ಬೆಂಚ್ ಮಾರ್ಕ್ ಹೇಳಿದ್ದಾರೆ, ಇದ್ರೆ ಎಸ್ ಅಂತ ಹಾಕಿ ನೋ ಅಂತ ಹಾಕಿ. ಆಮೇಲೆ ನಿಮ್ಮ ಯಾವುದು ಮಿಸ್ಟರ್ ಮಿಸ್ ಇದೆ ಅದನ್ನ ಹಾಕಿ, ಫು first name, middle name, last name, gender ಯಾವುದು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಡೇಟ್ ಆಫ್ ಬರ್ತು, ಆಮೇಲೆ ನ್ಯಾಷನಾಲಿಟಿ ಇಂಡಿಯನ್ ಬರುತ್ತೆ, Aadhaar number, N P C L employee ಇದ್ರೆ ಎಸ್ ಅಂತ ಹಾಕಿ, ನೋ ಅಂತ ಹಾಕಿ. ಆಮೇಲೆ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ ಇಲ್ಲಿ. ಇದು ಇದು ನೋಡ್ಕೊಂಡು ಎಸ್ ಆರ್ ನೋ ಹಾಕಬೇಕಾಗತ್ತೆ. ಹಾಕೊಂಡು ಇಲ್ಲಿ ಲಾಸ್ಟಿಗೆ ರಿಜಿಸ್ಟರ್ ಬರುತ್ತೆ. ರಿಜಿಸ್ಟರ್ ಮಾಡಿದ ನಂತರ ನಿಮ್ಮ ಇಮೇಲ್ಗೆ ಮತ್ತು ಒಂದು ಒ ಟಿ ಪಿ ಒಂದು ಪಾಸ್ವರ್ಡ್ ಬರುತ್ತೆ. ಅದು ಮತ್ತೆ ತಿರುಗಾಳಿ ಬಂದು ಇಲ್ಲಿ ಲಾಗಿನ್ ಅಂತ ಕೊಟ್ಟಿದ್ದಾರೆ. ಲಾಗಿನ್ ಪೇಜಿಗೆ ಬಂದು ಲಾಗಿನ್ ಆಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಫ್ರೆಂಡ್ಸ್, ಇದನ್ನು ವಿಡಿಯೋ ಕೆಳ ಲಿಂಕಲ್ಲಿ ಕೊಟ್ಟಿದ್ದೀನಿ. ಒಂದ್ಸರಿ ನೀವು ಸರಿಯಾಗಿ ಅಪ್ಲೈ ಮಾಡ್ಕೊಂಡು ನೋಟಿಸ್ ಓದ್ಕೊಂಡು ಆಮೇಲೆ ಅಪ್ಲೈ ಮಾಡೋದು. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.